ವೀರಬ್ರಹ್ಮೇಂದ್ರ ಸ್ವಾಮೀಜಿಯು ಬರೆದಿರುವ ಕಾಲಜ್ಞಾನ ಈ ಹಿಂದೆ ಎಲ್ಲವೂ ನಿಜವಾಗಿದೆ, ಈಗಲೂ ನಿಜವಾಗುತ್ತಿದೆ ಎಂಬುದಕ್ಕೆ ಸಾಕ್ಷಿಯಾಗಿ ಹಲವಾರು ವಿಸ್ಮಯಗಳು ನಮ್ಮ ಕಣ್ಣೆದುರೇ ನಡೆಯುತ್ತಿವೆ. ಹಾಗೆ ಇನ್ನು ಮುಂದೆ ಭೂಮಿಯಲ್ಲಿ ನಡೆಯುವ ಧರ್ಮ ಅಧರ್ಮಗಳ ಬಗ್ಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರುವ ಕಾಲಜ್ಞಾನವನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಾನವ ಕೋಟಿಯ ಭವಿಷ್ಯ ಕನ್ನಡಿಯಂತಿದೆ. ಅವರು ಬರೆದ ಶ್ಲೋಕಗಳು ಅಷ್ಟೊಂದು ಆಳವಾಗಿವೆ ಎಂದು ಅವುಗಳನ್ನು ಓದಿದಾಗಲೇ ಇಂದಿನ ಕಾಲದ ಘಟನೆಗಳು ಕಣ್ಣಿಗೆ ಕಟ್ಟಿದಂತೆ ಕಾಣಿಸುತ್ತವೆ. ಸ್ವಾಮೀಜಿಯವರು ಕಲಿಯುಗದ ಧರ್ಮಹೀನ ಸ್ಥಿತಿಯನ್ನು ವಿವರಿಸುತ್ತಾರೆ. ನೋಡಿ, ಜನರು ಧರ್ಮವನ್ನು ಬಿಟ್ಟು ಅಧರ್ಮದ ಹಾದಿಯಲ್ಲಿ ನಡೆಯುವುದು, ಸಂಬಂಧಗಳಲ್ಲಿ ಪ್ರೀತಿಯಿಲ್ಲದೆ ಹಣದ ಲಾಲಸೆಯಿಂದ ಸಂಬಂಧಗಳು ಮುರಿದು ಹೋಗುವುದು. ಪೋಷಕರು ಮಕ್ಕಳನ್ನು ಎಷ್ಟೋ ಕಷ್ಟಪಟ್ಟು ಬೆಳೆಸಿದರೂ ದೊಡ್ಡವರಾದ ಮೇಲೆ ಕೊನೆಗೆ ಮಕ್ಕಳು ಪೋಷಕರನ್ನು ನೋಡಿಕೊಳ್ಳುವುದಿಲ್ಲ. ಹೆಂಡತಿ ಗಂಡನ ಮೇಲೆ ಅನುಮಾನ ಪಡುವುದು, ಗಂಡ ಹೆಂಡತಿಯ ಮೇಲೆ ಅನುಮಾನ ಪಡುವುದು, ಸಹೋದರ ಸಹೋದರನ ಮೇಲೆ ಶತ್ರುತ್ವ ಬೆಳೆಸುವುದು, ಸಮಾಜದಲ್ಲಿ ದ್ರೋಹ, ಮೋಸ, ಕಳ್ಳತನ, ಸುಳ್ಳು ಸಾಮಾನ್ಯವಾಗುವುದು. ದೇವಾಲಯಗಳು ವ್ಯವಹಾರದ ಕೇಂದ್ರಗಳಾಗುವುದು. ಭಕ್ತಿಯಿಂದ ಬದಲು ಲಾಭಕ್ಕಾಗಿ ಪೂಜೆ ಮಾಡುವರು. ಸುಳ್ಳು ಸನ್ಯಾಸಿಗಳು ಹುಟ್ಟಿ ಜನರನ್ನು ಮೋಸ ಮಾಡುವರು. ರಾಜಕೀಯದಲ್ಲಿ ಸೇವೆಗೆ ಬದಲು ಸ್ವಾರ್ಥ ಹೆಚ್ಚಾಗುವುದು. ನಾಯಕರು ಜನರ ಸೇವೆ ಮಾಡದೆ ಜನರನ್ನು ಲೂಟಿ ಮಾಡುವರು. ಹಣಕ್ಕಾಗಿ ಯಾರನ್ನಾದರೂ ಕೊಲ್ಲುವರು. ಕಾನೂನು ಹಣದ ಆಧಾರದ ಮೇಲೆ ನಡೆಯುವುದು. ಬಡವರಿಗೆ ನ್ಯಾಯ ದೊರಕದೆ ಶ್ರೀಮಂತರಿಗೆ ಮಾತ್ರ ನ್ಯಾಯ ದೊರಕುವುದು. ಜನರು ನಿರಾಶೆಯಿಂದ ಕಂಗೆಡುವರು. ಜನರ ಹೃದಯದಲ್ಲಿ ಕೋಪ, ಕ್ರಾಂತಿ, ಅಶಾಂತಿ ಹೆಚ್ಚಾಗುವುದು. ಇದೇ ಸಮಯದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು ಭವಿಷ್ಯದ ವಿಜ್ಞಾನವನ್ನು ಕೂಡ ವಿವರಿಸಿದ್ದಾರೆ. ಮನುಷ್ಯನು ಆಕಾಶದಲ್ಲಿ ಹಕ್ಕಿಯಂತೆ ಹಾರುವುದು, ಅಂದರೆ ಹಕ್ಕಿಯಂತೆ ಕೂಗುವ ಕಬ್ಬಿಣದ ವಾಹನಗಳು ಓಡುವುದು, ಅಂದರೆ ವಿಮಾನಗಳು, ಫ್ಲೈಟ್ಗಳು, ನದಿಗಳ ಕೆಳಗಿನಿಂದ ಸಾಗುವ ಕಬ್ಬಿಣದ ಹಾವು, ನೀರಿನೊಳಗೆ ಹೋಗಿ ಬರುವ ಕಬ್ಬಿಣದ ಗೂಬೆ, ಬಾವಿಯಲ್ಲಿ ನೀರಿಲ್ಲದೆ ನೀರು ತರುವುದು, ಕೈಯಲ್ಲಿ ಹಿಡಿದ ಪೆಟ್ಟಿಗೆಯೊಳಗೆ ಜಗತ್ತನ್ನೇ ನೋಡುವುದು, ಒಂದು ಊರಿನಲ್ಲಿ ಕುಳಿತು ಇನ್ನೊಂದು ಊರಿನವರ ಜೊತೆ ಮಾತನಾಡುವುದು, ದೂರದ ಘಟನೆಗಳನ್ನು ಹತ್ತಿರ ಕುಳಿತು ನೋಡುವುದು, ಬೆಂಕಿಯಂತೆ ಬೀಳುವ ಆಕಾಶದ ವಸ್ತುಗಳು ಮನೆಗಳನ್ನು ನಾಶ ಮಾಡುವುದು, ನೂರಾರು ಜನರು ಒಂದೇ ಹೊತ್ತಿನಲ್ಲಿ ಸಾಯುವುದು, ಇವೆಲ್ಲವೂ ಅವರು ಬರೆದಿದ್ದು ಶತಮಾನಗಳ ನಂತರ ಸತ್ಯವಾಗಿದೆ. ಅಂದರೆ ವಿಮಾನ, ರೈಲು, car, submarine, borewell, T V, internet, mobile, ಉಪಗ್ರಹ, ಅಣುಬಾಂಬ್, ಕ್ಷಿಪಣಿ ಇವುಗಳೆಲ್ಲ ಅವರ ಭವಿಷ್ಯದ ಪೂರ್ವಭಾವಿ. ಕೃಷಿ ಹಾಳಾಗುವುದು, ಹಸಿವಿನಿಂದ ಜನರು ನರಳುವುದು, ಅನ್ನಕ್ಕೆ ಬೆಲೆ ಹೆಚ್ಚಾಗುವುದು, ನೀರನ್ನು ಖರೀದಿಸಬೇಕಾದ ಸ್ಥಿತಿ ಬರುವುದು, ಹಸು ಹಾಲು ಕೊಡುವುದಿಲ್ಲ, ಕೃತಕ ಹಾಲು ಉತ್ಪತ್ತಿಯಾಗುವುದು, ಮಕ್ಕಳು ಹಸಿವಿನಿಂದ ಅಳುವುದು, ಪೋಷಕರು ಏನು ಮಾಡಬೇಕು ಎಂದು ತಿಳಿಯದಿರುವುದು, ಸಮಾಜದಲ್ಲಿ ಹಸಿವು ಅಷ್ಟೊಂದು ಹೆಚ್ಚಾಗುವುದು ಎಂದು ಬರೆದಿದ್ದಾರೆ. ಪ್ರಕೃತಿ ಪ್ರಳಯಗಳು ಉಗ್ರವಾಗಿ ಬರುವುದು, ಭೂಕಂಪ, ಸುನಾಮಿ, ನೆರೆ, ಬರ, ಜ್ವಾಲಾಮುಖಿ ಸ್ಫೋಟ, ಬೆಟ್ಟ ಕುಸಿತ, ಇವೆಲ್ಲವೂ ನಿತ್ಯ ಸುದ್ದಿಯಾಗುವವು. ಭೂಮಿ ತಲೆ ಕೆಳಗಾಗುವಂತೆ ಅನಿಸುವ ಘಟನೆಗಳು ನಡೆಯುವವು. ಆಕಾಶದಿಂದ ಬೆಂಕಿ ಬೀಳುವುದು ಅಂದರೆ ಉಪಗ್ರಹ ಪತನ, ಬಾಂಬ್ ದಾಳಿ, ಕ್ಷಿಪಣಿ ದಾಳಿ. ಯುದ್ಧಗಳ ವಿಷಯದಲ್ಲಿ ಅವರು ಮೂರು ಮಹಾಯುದ್ಧಗಳ ಕುರಿತು ಬರೆದಿದ್ದಾರೆ. ಮೊದಲನೆಯದು, ಎರಡನೆಯದು ಈಗಾಗಲೇ ನಡೆದಿದ್ದು, ಮೂರನೆಯದು ಮುಂದೆ ಬರಬೇಕಿದೆ. ಆ ಯುದ್ಧವು ಅತಿ ಭೀಕರವಾಗಿರುವುದು. ರಾಷ್ಟ್ರಗಳು ರಾಷ್ಟ್ರಗಳ ಮೇಲೆ ದಾಳಿ ಮಾಡುವವು. ಅಣುಶಸ್ತ್ರಗಳು ಬಳಕೆಯಾಗುವವು. ಒಂದು ಹೊತ್ತಿನಲ್ಲಿ ಲಕ್ಷಾಂತರ ಜನರು ಸಾಯುವರು. ಪಟ್ಟಣಗಳು ಸುಟ್ಟು ಬೂದಿಯಾಗುವವು. ಜನರು ನದಿಗಳಲ್ಲಿ ರಕ್ತ ಹರಿಯುವಂತೆ ನೋಡುವರು. ತಾಯಿ ಮಕ್ಕಳನ್ನು ಕಳೆದುಕೊಳ್ಳುವರು. ಗಂಡ ಹೆಂಡತಿಯನ್ನು ಕಳೆದುಕೊಳ್ಳುವನು. ಹೆಂಡತಿ ಗಂಡನನ್ನು ಕಳೆದುಕೊಳ್ಳುವಳು. ಮನೆಗಳೇ ಸುಟ್ಟು ಬೂದಿಯಾಗುವವು. ಬಾಂಬ್ ಬಿದ್ದ ಸ್ಥಳದಲ್ಲಿ ಮಾನವ ದೇಹಗಳೇ ಕಾಣದಂತೆ ನಾಶವಾಗುವುದು ಎಂದು ಹೇಳಿದ್ದಾರೆ. ಹಾಗೆ ವೀರಬ್ರಹ್ಮೇಂದ್ರ ಸ್ವಾಮೀಜಿ ಬರೆದ ಶ್ಲೋಕಗಳನ್ನು ನೋಡೋಣ. ಮನುಷ್ಯನು ಆಕಾಶದಲ್ಲಿ ಹಕ್ಕಿಯಂತೆ ಹಾರುವನು, ನೀರಿನೊಳಗೆ ಹೋಗಿ ಬರುವನು, ಒಂದು ಊರಿನಲ್ಲಿ ಕುಳಿತು ಇನ್ನೊಂದು ಊರಿನವರ ಜೊತೆ ಮಾತಾಡುವನು. ಆಕಾಶದಿಂದ ಬೆಂಕಿ ಬೀಳುವುದು, ಅನ್ನವನ್ನು ಕೊಂಡುಕೊಳ್ಳಬೇಕಾದ ಕಾಲ ಬರುವುದು, ನೀರಿಲ್ಲದೆ ನೀರು ಪಡೆಯುವರು, ದೇವರ ಹೆಸರಿನಲ್ಲಿ ಮೋಸ ಮಾಡುವರು, ಯುದ್ಧದಲ್ಲಿ ನದಿಗಳು ರಕ್ತದಿಂದ ತುಂಬುವವು, ಮೂರನೆಯ ಯುದ್ಧದ ನಂತರ ಧರ್ಮಸ್ಥಾಪಕ ಉದಯಿಸುವನು. ಇವೆಲ್ಲವೂ ದಿವ್ಯ ಭವಿಷ್ಯಗಳು. ಇವುಗಳನ್ನು ಜನರು ತಮ್ಮ ಕಾಲಕ್ಕೆ ತಕ್ಕಂತೆ ಅರ್ಥಮಾಡಿಕೊಂಡಿದ್ದಾರೆ. ಕೆಲವರು ಟಿವಿ, ಮೊಬೈಲ್, ಇಂಟರ್ನೆಟ್, ಅಣುಬಾಂಬ್, ಉಪಗ್ರಹ, ಕಾರು, ರೈಲು, ವಿಮಾನ, ಹಡಗು ಇವೆಲ್ಲವನ್ನು ಆ ಶ್ಲೋಕಗಳ ಅರ್ಥವೆಂದು ಹೇಳುತ್ತಾರೆ. ತೆಗೆ ಸ್ವಾಮೀಜಿಗಳ ಮತ್ತೊಂದು ಶ್ಲೋಕ. ರಕ್ತನದಿ ಹರಿಯುತ್ತಿರಲು ಜನರ ಕೂಗು ಆಕಾಶ ಮುಟ್ಟುವುದು, ಗಾಳಿ ಬೆಂಕಿಯಾಗಿ ಸುಡುವುದು, ನೀರು ವಿಷವಾಗಿ ಮಾರ್ಪಡುವುದು. ಈ ಶ್ಲೋಕವು ಸ್ಪಷ್ಟವಾಗಿ ಅಣುಬಾಂಬ್ ಸ್ಫೋಟ, ರಾಸಾಯನಿಕ ಯುದ್ಧ ಮತ್ತು ಗಾಳಿಯ ಭೀಕರ ಮಾಲಿನ್ಯವನ್ನು ಸೂಚಿಸುತ್ತದೆ. ಯುದ್ಧಗಳಲ್ಲಿ ಬಾಂಬ್ಗಳು ಬೀಳುವಾಗ ನದಿಗಳು ರಕ್ತದಿಂದ ತುಂಬುವಂತೆ ಮಾನವರ ಸಾವಿನ ದೃಶ್ಯವು ಉಂಟಾಗುವುದು. ಜನರ ಕೂಗು ಆಕಾಶ ಮುಟ್ಟುವಷ್ಟು ಭೀಕರ ಸ್ಥಿತಿ ಎದುರಾಗುವುದು. ಗಾಳಿ ಉಸಿರಾಡಲಾಗದಷ್ಟು ಹೊಗೆ ಬೆಂಕಿಯಂತಾಗುವುದು. ನೀರು ಸಹ ವಿಷವಾಗಿ ಮಾರ್ಪಟ್ಟು ಕುಡಿಯುವಂತಿಲ್ಲದ ಸ್ಥಿತಿಗೆ ಬರುವುದು. ಇದು ನಿಜವಾಗಿಯೂ ಆಧುನಿಕ ಅಣ್ವಸ್ತ್ರ, ರಾಸಾಯನಿಕ ಗ್ಯಾಸು, ಮಾಲಿನ್ಯ ಇವೆಲ್ಲವನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಮತ್ತೊಂದು ಶ್ಲೋಕ. ಬಾವಿಯ ನೀರು ಬತ್ತುವುದು, ಆಕಾಶದ ನಕ್ಷತ್ರಗಳು ಭೂಮಿಗೆ ಬೀಳುವುದು. ಇದು ನೀರಿನ ಕೊರತೆ, ಭೂಮಿಯ ಬಾವಿಗಳು ಒಣಗುವುದು, ನದಿಗಳು ಬತ್ತುವುದು, ಜನರು ನೀರಿಗಾಗಿ ತೀವ್ರವಾಗಿ ನರಳುವುದು ಎನ್ನುವುದನ್ನು ಸೂಚಿಸುತ್ತದೆ. ಇಂದಿನ ದಿನಗಳಲ್ಲಿ ನಾವು ನೀರನ್ನು ಖರೀದಿಸಿ ಕುಡಿಯುತ್ತಿರುವುದು, ನೀರು ಜೀವಕ್ಕಿಂತ ಮುಖ್ಯವಾದ ಸಂಪತ್ತಾಗಿ ಮಾರ್ಪಟ್ಟಿರುವುದು ಈ ಶ್ಲೋಕದ ಅರ್ಥ. ಜೊತೆಗೆ ಆಕಾಶದ ನಕ್ಷತ್ರಗಳು ಬೀಳುವುದು ಎಂದರೆ ಉಪಗ್ರಹಗಳ ಪತನ, ಆಕಾಶದಲ್ಲಿ ಸಂಚರಿಸುವ ಕೃತಕ ಗ್ರಹಗಳ ಕೆಳಗೆ ಬಿದ್ದು ನಾಶವನ್ನುಂಟುಮಾಡುವುದು. ಇದು ಇಂದಿನ ಉಪಗ್ರಹ ತಂತ್ರಜ್ಞಾನದ ಯುಗಕ್ಕೆ ನೇರ ಸಂಬಂಧ ಹೊಂದಿದೆ. ಮತ್ತೊಂದು ಶ್ಲೋಕ. ಹೆಣ್ಣುಗಳು ಗಂಡುಗಳ ಕೆಲಸ ಮಾಡುವರು, ಗಂಡುಗಳು ಹೆಣ್ಣಿನಂತೆ ನಡೆಯುವರು. ಈ ಶ್ಲೋಕವು ಸಮಾಜದ ಬದಲಾವಣೆಯನ್ನು ತೋರಿಸುತ್ತದೆ. ಇಂದಿನ ಕಾಲದಲ್ಲಿ ಮಹಿಳೆಯರು ಗಂಡಸರ ಕೆಲಸಗಳನ್ನು ಸಮಾನವಾಗಿ ಮಾಡುತ್ತಿದ್ದಾರೆ. ಉದ್ಯೋಗ, ಸೇನೆ, ವಿಜ್ಞಾನ, ರಾಜಕೀಯ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರು ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಇದು ಲಿಂಗ ಸಮಾನತೆಯ ಸೂಚನೆ. ಆದರೆ ಗಂಡಸರು ಹೆಣ್ಣಿನಂತೆ ನಡೆಯುವರು ಎಂಬ ಅಂಶವು ಕೆಲವೊಂದು ಅತಿರೇಕದ ನಡವಳಿಕೆ, ಸ್ವಭಾವ ಬದಲಾವಣೆ ಮತ್ತು ನೈತಿಕ ಕುಸಿತವನ್ನು ಸೂಚಿಸುತ್ತದೆ.
ಮತ್ತೊಂದು ಶ್ಲೋಕ, ಅನ್ನವನ್ನು ಚಿನ್ನಕ್ಕಿಂತ ಬೆಲೆಗೆ ಮಾರುವರು. ಇದು ಅನ್ನದ ಕೊರತೆ, ಬೆಲೆ ಏರಿಕೆ ಮತ್ತು ಹಸಿವಿನ ಭೀಕರ ಸ್ಥಿತಿಯನ್ನು ಸೂಚಿಸುತ್ತದೆ. ಭವಿಷ್ಯದಲ್ಲಿ ಆಹಾರ ಧಾನ್ಯಗಳು ಕಡಿಮೆಯಾಗುವವು, ಬೆಲೆಗಳು ಅತಿಯಾಗಿ ಏರುವುದು, ಜನರು ಹಸಿವಿನಿಂದ ನರಳುವುದು. ಒಂದು ಕಾಲದಲ್ಲಿ ಚಿನ್ನವನ್ನು ಕೊಟ್ಟರೂ ಅನ್ನ ಸಿಗದ ಸ್ಥಿತಿ ಎದುರಾಗುವುದು. ಮತ್ತೊಂದು ಶ್ಲೋಕ, ಒಂದು ಮನೆಯಲ್ಲಿ ಹತ್ತು ಮನೆ ಕೇಡಾಗುವುದು. ಇದು ಕುಟುಂಬಗಳಲ್ಲಿ ಕಲಹ, ಆಸ್ತಿ ಹಂಚಿಕೆಗಾಗಿ ನಡೆಯುವ ಜಗಳ, ಸಹೋದರ ಸಹೋದರಿಯರ ನಡುವೆ ಉಂಟಾಗುವ ವೈಷಮ್ಯವನ್ನು ಸೂಚಿಸುತ್ತದೆ. ಪ್ರೀತಿ, ಸ್ನೇಹ, ಒಗ್ಗಟ್ಟು ಅಳಿದು ಹಣ ಆಸ್ತಿ ಹಂಚಿಕೆಗಾಗಿ ಮನೆಯಲ್ಲೇ ವೈಷಮ್ಯ ಬಂದು ಹತ್ತು ಮನೆಗಳ ಶಾಂತಿಯನ್ನು ಹಾಳುಮಾಡುವಂತಾಗುವುದು. ಮತ್ತೊಂದು ಶ್ಲೋಕ, ಸೂರ್ಯ ಚಂದ್ರರು ವಿಚಿತ್ರ ಬಣ್ಣ ತೋರುವರು. ಇದು ಹವಾಮಾನ ಬದಲಾವಣೆ, ವಾತಾವರಣದ ಅಸಮತೋಲನ, ಮಾಲಿನ್ಯ ಇವೆಲ್ಲವನ್ನು ಸೂಚಿಸುತ್ತದೆ. ಸೂರ್ಯನು ಕೆಂಪು ಬಣ್ಣದಲ್ಲಿ ಕಾಣುವುದು, ಚಂದ್ರನು ವಿಚಿತ್ರ ರೂಪ ತೋರುವುದು ವಾತಾವರಣದಲ್ಲಿ ಉಂಟಾಗುವ ಬದಲಾವಣೆಯ ಪ್ರತೀಕ. ಇದು ಇಂದಿನ ಗ್ಲೋಬಲ್ ವಾರ್ಮಿಂಗ್ ಮತ್ತು ಹವಾಮಾನ ಬದಲಾವಣೆಗೆ ನೇರವಾದ ಸೂಚನೆ. ಮತ್ತೊಂದು ಶ್ಲೋಕ, ಜನ್ಮವಿಲ್ಲದವರಿಗೂ ಜನ್ಮ ಬರುವುದು. ಇದು ವಿಜ್ಞಾನ ಆವಿಷ್ಕಾರಗಳ ದಿವ್ಯ ಸೂಚನೆ. ಟೆಸ್ಟ್ ಟ್ಯೂಬ್ ಬೇಬಿ, ಕೃತಕ ಗರ್ಭಧಾರಣೆ, ಸರೆಗಸಿ ಇವು ಇಂದಿನ ದಿನಗಳಲ್ಲಿ ಸಾಮಾನ್ಯವಾಗಿವೆ. ಜನ್ಮ ನೀಡಲಾಗದ ದಂಪತಿಗಳಿಗೂ ಐವಿಎಫ್ ವಿಜ್ಞಾನ ಜನ್ಮ ನೀಡುವ ಸ್ಥಿತಿಯನ್ನು ತಂದಿದೆ. ಸ್ವಾಮೀಜಿಗಳ ಈ ಶ್ಲೋಕವು ಆಧುನಿಕ ವೈದ್ಯಕೀಯ ಅದ್ಭುತವನ್ನು ಶತಮಾನಗಳ ಹಿಂದೆ ಹೇಳಿದ್ದಾರೆ. ಮತ್ತೊಂದು ಶ್ಲೋಕ, ಕಾಗದದ ನಾಣ್ಯದಲ್ಲಿ ಜನರು ಬದುಕುವರು. ಇದು ನೋಟು ಹಣದ ಆವಿಷ್ಕಾರ ಮತ್ತು ಅದರ ಮೇಲೆ ಅವಲಂಬನೆಯ ಅರ್ಥ. ಜನರು ಚಿನ್ನ, ಬೆಳ್ಳಿ, ಧಾನ್ಯವನ್ನೇ ಆಧಾರವಾಗಿಟ್ಟುಕೊಂಡ ಕಾಲ ಮುಗಿದು ಕಾಗದದ ನೋಟುಗಳ ಮೇಲೆ ಜೀವನ ಸಾಗಿಸುವರು. ಇಂದಿನ ಕಾಲದಲ್ಲಿ ನಗದು, ಬ್ಯಾಂಕ್ ನೋಟು, ಡಿಜಿಟಲ್ ಹಣ ಇವುಗಳು ಜೀವನದ ಮೂಲ ಆಧಾರವಾಗಿವೆ. ಪೂರ್ಣವಿರಾಮ. ಮತ್ತೊಂದು ಶ್ಲೋಕ, ಅಕ್ಕಿ ಇಲ್ಲದೆ ಅನ್ನ ಮಾಡುವರು. ಇದು ಕೃತಕ ಆಹಾರ, ಪೌಡರ್ ಆಹಾರ, ಪ್ಯಾಕೆಟ್ ಆಹಾರ, ಫಾಸ್ಟ್ ಫುಡ್ ಇವೆಲ್ಲದರ ಸೂಚನೆ. ಅಕ್ಕಿ ಇಲ್ಲದಿದ್ದರೂ ಜನರು ತಕ್ಷಣ ತಯಾರಾಗುವ ಆಹಾರವನ್ನು ಬಳಸುವರು. ಇದು ಆಹಾರದ ಗುಣಮಟ್ಟ ಕುಸಿಯುವ ಸ್ಥಿತಿಯನ್ನು ತೋರಿಸುತ್ತದೆ. ಮತ್ತೊಂದು ಶ್ಲೋಕ, ನಾಗರಿಕತೆ ಉನ್ನತಿಗೆ ಹೋಗುವಷ್ಟು ಮಾನವೀಯತೆ ಕುಸಿಯುವುದು. ಇದು ಇಂದಿನ ಕಾಲಕ್ಕೆ ನೇರ ಅನ್ವಯಿಸುತ್ತದೆ. ವಿಜ್ಞಾನ, ತಂತ್ರಜ್ಞಾನ, ಸೌಕರ್ಯಗಳು ಎತ್ತರಕ್ಕೆ ಏರಿದರೂ ಮನುಷ್ಯನ ಹೃದಯದಲ್ಲಿ ಕರುಣೆ, ಪ್ರೀತಿ, ಮಾನವೀಯತೆ ಕಡಿಮೆಯಾಗುತ್ತಿದೆ. ಸುಖ ಸೌಕರ್ಯಗಳ ನಡುವೆ ನೈತಿಕ ಮೌಲ್ಯಗಳು ಕುಸಿಯುತ್ತಿರುವುದನ್ನು ಈ ಶ್ಲೋಕ ಸೂಚಿಸುತ್ತದೆ. ಹೀಗೆ ಶತಮಾನಗಳ ಹಿಂದೆ ಬರೆದ ಈ ಶ್ಲೋಕಗಳು ಇಂದಿನ ಬದುಕಿನ ಕನ್ನಡಿಯಂತಿವೆ. ಸ್ವಾಮೀಜಿಗಳು ಭವಿಷ್ಯದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಧರ್ಮವನ್ನು ಹಿಡಿದರೆ ಉಳಿಯುವೆ, ಅಧರ್ಮವನ್ನು ಹಿಡಿದರೆ ನಾಶವಾಗುವೆ ಎಂಬ ಸಂದೇಶವನ್ನು ಸ್ಪಷ್ಟವಾಗಿ ಬರೆದಿದ್ದಾರೆ. ಮನುಷ್ಯನು ತಾನು ತಯಾರಿಸಿದ ಶಸ್ತ್ರಗಳಿಂದಲೇ ನಾಶವಾಗುವನು. ಆದರೆ ಈ ಯುದ್ಧದ ನಂತರ ಮಾನವಕುಲವು ಪಶ್ಚಾತ್ತಾಪ ಪಡುವುದು, ತಾನು ಮಾಡಿದ ತಪ್ಪನ್ನು ಅರಿಯುವುದು, ಧರ್ಮದ ಕಡೆಗೆ ತಿರುಗುವುದು. ಒಂದು ಮಹಾನ್ ವ್ಯಕ್ತಿ ಜನರ ನಡುವೆ ಉದಯಿಸುವನು. ಆತನು ಧರ್ಮಸ್ಥಾಪಕ. ಆತನು ಜನರನ್ನು ಒಗ್ಗೂಡಿಸುವನು. ಅವನ ನೇತೃತ್ವದಲ್ಲಿ ಸಮಾಜದಲ್ಲಿ ಹೊಸ ಚೈತನ್ಯ ಬರುವುದು.
ಜನರು ಶಾಂತಿಯನ್ನು ಅನುಭವಿಸುವರು. ಕೃಷಿ ಬೆಳೆಯುವುದು. ಹೊಲಗಳು ಹಸಿರಾಗುವವು. ನದಿಗಳು ನೀರಿನಿಂದ ತುಂಬುವವು. ಅರಣ್ಯಗಳು ಹಸಿರಾಗುವವು. ಧರ್ಮರಾಜ್ಯ ಸ್ಥಾಪನೆಯಾಗುವುದು. ಜನರು ಪ್ರೀತಿ, ಶಾಂತಿ, ಸತ್ಯ, ದಯೆ, ಸೇವೆಯ ಹಾದಿಯಲ್ಲಿ ನಡೆಯುವರು. ದೇವಾಲಯಗಳಲ್ಲಿ ಭಕ್ತಿ ಪುನಃ ಮೂಡುವುದು. ಹಿರಿಯರಿಗೆ ಗೌರವ ಹೆಚ್ಚಾಗುವುದು. ಪೋಷಕರಿಗೆ ಮಕ್ಕಳಿಂದ ಗೌರವ ದೊರಕುವುದು. ಸಮಾಜದಲ್ಲಿ ಮೋಸ, ದ್ರೋಹ, ಕಳ್ಳತನ ಅಳಿದು ಹೋಗುವುದು. ಪ್ರೀತಿ, ಭಕ್ತಿ, ಶಾಂತಿ ಸ್ಥಾಪನೆಯಾಗುವುದು. ವೀರಬ್ರಹ್ಮೇಂದ್ರ ಸ್ವಾಮೀಜಿ ಹೇಳಿದ ಸಂದೇಶ ಸ್ಪಷ್ಟ: ಮನುಷ್ಯನು ಅಧರ್ಮದಲ್ಲಿ ಮುಂದುವರಿದರೆ ಅವನಿಗೂ ಸಮಾಜಕ್ಕೂ ನಾಶ ನಿಶ್ಚಿತ. ಆದರೆ ಧರ್ಮದ ಕಡೆ ತಿರುಗಿದರೆ ಅವನು ಉಳಿಯುವನು. ಕಾಲಜ್ಞಾನವು ಎಚ್ಚರಿಕೆಯ ಗಂಟೆ. ಅದರಲ್ಲಿ ಭಯದ ಜೊತೆಗೆ ಧೈರ್ಯವಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಕಾಲಜ್ಞಾನದ ಬಗ್ಗೆ ಹೇಳಿರುವ ವಿಷಯವನ್ನು ತಿಳಿಸುತ್ತೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಶುಭವಾಗಲಿ.